ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಂದು ಮಹಿಳಾ ದಿನಾಚರಣೆ. ಅವಳು ತಾಯಿ, ಅವಳು ಹೆಂಡತಿ, ಅವಳು ಸಹೋದರಿ, ಅವಳು ಗೆಳತಿ, ಅವಳು ಅತ್ತೆ, ಅವಳು ಸೊಸೆ, ಅವಳು ಅಜ್ಜಿ. ಆದರೆ ಅವಳು ಎನ್ನುವ ಮೊದಲು ಅವಳೊಬ್ಬಳು ಸ್ತ್ರೀ, ಅವಳೊಬ್ಬಳು ಮಹಿಳೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಹೆಣ್ಣಿಗೆ ಗೌರವ ಇದೆಯೋ, ಅಲ್ಲಿ ಎಲ್ಲಿ ಹೆಣ್ಣು ಪೂಜಿಸಲ್ಪಡುವಳೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಎನ್ನುತ್ತಾರೆ. ಮಹಿಳೆ ಎಂದರೆ, ಮಹಿ ಎಂದರೆ ಭೂಮಿ, ಇಳೆ ಎಂದರೆ ಭೂಮಿ. ಮಹಿಳೆ, ಮಹಿ ಮತ್ತು ಇಳೆ ಅಂದರೆ ಎರಡು ಭೂಮಿಗಳು. ಎರಡು ಭೂಮಿನ ಎರಡು ಭೂಮಿ ತೂಕದ ಶಕ್ತಿ ಇರುವವಳು ಮಹಿಳೆ. ಮಹಿಳೆ ಎಂದರೆ ಸಹನೆ, ಮಹಿಳೆ ಎಂದರೆ ಸಾಮರ್ಥ್ಯ. ಇಷ್ಟೇ ಅಲ್ಲ, ನಾವು ಸ್ತ್ರೀಯನ್ನು ದೇವತೆಗಳಲ್ಲೂ ನೋಡ್ತೀವಿ. ಲಕ್ಷ್ಮಿ ಅಂದರೆ ಹೆಣ್ಣು, ವಿದ್ಯೆ ಅಂದರೆ ಹೆಣ್ಣು, ನದಿಗಳು ಅಂದರೂ ಹೆಣ್ಣು. ನಾವು ಪ್ರತಿಯೊಂದರಲ್ಲಿಯೂ ಸ್ತ್ರೀಯನ್ನು ನೋಡ್ತೇವೆ. ಇಂದಿನ ಯುಗದಲ್ಲಿ ಸ್ತ್ರೀ ಕಾಲಿಡದ ಕ್ಷೇತ್ರವೇ ಇಲ್ಲ. ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಮನೆಗೂ ಒಂದು ಹೆಣ್ಣು ಇದ್ದರೆ ಮನೆ ಚೆನ್ನ, ಹೆಣ್ಣೊಂದಿದ್ದರೆ ಮನೆ ಚೆನ್ನ ಎನ್ನುತ್ತಾರೆ. ಹಾಗೆ ಯಾವುದೇ ಪುರುಷನ ಶ್ರೇಯಸ್ಸಿನ ಅಂದರೆ ಯಶಸ್ಸಿನ ಹಿಂದೆ ಇರುವವಳು ಸಹ ಸ್ತ್ರೀ. ಸ್ತ್ರೀ ಅಂದರೆ ಬರೀ ಬಾಯಲ್ಲಿ ಮಾತಲ್ಲಿ ಹೇಳೋದಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಸ್ತ್ರೀ ಎಲ್ಲರ ಸುಖ ದುಃಖಗಳಲ್ಲಿ ಸಹಭಾಗಿಯಾಗಿರ್ತಾಳೆ. ಮಹಿಳೆ ಅಂದರೆ ಪ್ರೀತಿ, ಮಹಿಳೆ ಅಂದರೆ ಸಹನೆ, ಮಹಿಳೆ ಅಂದರೆ ಕಾಳಜಿ, ಮಹಿಳೆ ಅಂದರೆ ಧೈರ್ಯ, ಮಹಿಳೆ ಅಂದರೆ ಶಕ್ತಿ, ಮಹಿಳೆ ಅಂದರೆ ಆರೋಗ್ಯ, ಮಹಿಳೆ ಅಂದರೆ ಆತ್ಮವಿಶ್ವಾಸ. ಯಾವುದಕ್ಕೆ ಮಹಿಳೆಯನ್ನು ಹೋಲಿಸಬಹುದು? ಯಾವುದು ಹೋಲಿಕೆಯಾಗದ ಯಾವುದೇ ಒಂದು ಮಹಿಳೆ ಅನ್ನೋದು ಇಲ್ಲವೇ ಇಲ್ಲ. ಅಂದರೆ ಪ್ರತಿಯೊಂದು ಸಹ ಮಹಿಳೆಯಿಂದ ಹೊಗಳಲ್ಪಡುತ್ತದೆ, ಗುರುತಿಸಲ್ಪಡುತ್ತದೆ, ನೋಡಲ್ಪಡುತ್ತದೆ. ತ್ಯಾಗವು ಸಹ ಮಹಿಳೆಗೆ ಒಂದು ಹೆಸರು.
ತಾಯಿಯ ಹತ್ತಿರ ಮಕ್ಕಳು ಓಡಿ ಬಂದು ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಂಡ ಹಾಗೆ ಬೇರೆ ಯಾವ ಹತ್ತಿರ ಯಾರ ಹತ್ತಿರಲೂ ಹೋಗಲು ಸಾಧ್ಯವಿಲ್ಲ. ಎರಡು ಮನೆಗಳನ್ನು ಬೆಳಗುವವಳು ಸಹ ಹೆಣ್ಣೆ. ಹುಟ್ಟಿದ ಮನೆಯನ್ನು, ಮೆಟ್ಟಿದ ಮನೆಯನ್ನು, ಎರಡು ಮನೆಯ ದೀಪ ಬೆಳಗುವವಳು ಹೆಣ್ಣು. ತನ್ನ ಎಷ್ಟೇ ಕಷ್ಟಗಳನ್ನು ಸಹಿಸಿ ಒಂದು ತಾನು ಎಲ್ಲರ ಸುಖಕ್ಕಾಗಿ ದುಡಿಯುವವಳು ಮಹಿಳೆ. ಆ ಮಹಿಳೆ ಎಂದರೆ ವರ್ಣಿಸಲು ಸಾಧ್ಯವಿಲ್ಲ, ಹೇಳಲು ಪದಗಳಿಲ್ಲ. ಅಂತಹ ಮಹಿಳೆಯ ದಿನಾಚರಣೆ ಇವತ್ತು. ಇದು ಕೇವಲ ಮಾತಿನಲ್ಲಿ ಇರಬಾರ್ದು. ನಾವು ಪ್ರತಿಯೊಂದು ಸ್ಥಾನದಲ್ಲಿಯೂ ಹೆಣ್ಣನ್ನು ಗುರುತಿಸ್ತೀವಿ, ಅದೇ ಥರ ಅಲ್ಲಿ ಅವಳಿಗೆ ಗೌರವವನ್ನು ಸಹ ಕೊಡೋದನ್ನು ನಾವು ಕಲಿಬೇಕು. ಅಯ್ಯೋ, ಮೊದಲಿತ್ತು ಏನು ಹುಟ್ಟಿದೆ ಅಂದ ತಕ್ಷಣ, ಹೆಣ್ಣು ಮಗು ಅಂದ ತಕ್ಷಣ ಒಂಥರ ಮುಖ ಮಾಡಿ ಅಯ್ಯೋ ಮತ್ತೆ ಹೆಣ್ಣಾಯ್ತಾ ಅಂತ ಹೇಳ್ತಾ ಇದ್ರು. ಆದರೆ ಈಗ ಆ ಕಾಲಗಳು ಇಲ್ಲ. ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದಾಗ ತುಂಬ ಸಂತೋಷ. ಮೊದಲೆಲ್ಲ ಹೇಳ್ತಾ ಇದ್ರು, ಪೆಹ್ಲಿ ಬೇಟಿ ತೂಪ್ ರೋಟಿ ಅಂತ ಹೇಳಿ. ಅಂದರೆ ಮೊದಲನೇ ಮಗು ಹೆಣ್ಣಾಗಿ ಹುಟ್ಟಿದರೆ ಸಕ್ಕರೆ ತುಪ್ಪ ತಿಂದಷ್ಟು ಸಿಹಿ ಇರುತ್ತೆ, ಸಂತೋಷ ಆಗುತ್ತೆ ಅಂತ ಹೇಳಿ. ಮತ್ತು ಒಂದು ಹೆಣ್ಣು ಮಗು ಹುಟ್ಟಿದೆ ಅಂತ ಅಂದ ತಕ್ಷಣ ತಂದೆಯ ಮುಖದಲ್ಲಿ ಏನೋ ಒಂದು ಥರ ಹೊಳಪು, ಸಂತೋಷ, ತನಗೆ ಒಂದು ತಾಯಿ ಸಿಕ್ಕ ಒಂದು ಅನುಭವ ಆ ತಂದೆಗೆ ಆಗುತ್ತೆ. ಅಂದರೆ ತಂದೆಗೆ ಎಷ್ಟು ಒಂದು ಸಂತೋಷ ಅಂದರೆ, ಇನ್ನು ನನ್ನ ಜವಾಬ್ದಾರಿಯನ್ನೆಲ್ಲ ನನ್ನ ಮಗಳು ನೋಡ್ಕೊತಾಳೆ, ನಾನಿನ್ನು ಯಾವುದಕ್ಕೂ ಭಯಪಡಬೇಕಾಗಿಲ್ಲ, ಎಲ್ಲದಕ್ಕೂ ನನಗೆ ನನ್ನ ಜೊತೆ ಮಗಳಿರ್ತಾಳೆ ಅನ್ನೋ ಒಂದು ಆತ್ಮವಿಶ್ವಾಸ ವಿಶ್ವಾಸ ತಂದೆಗೆ ಬಂದುಬಿಡುತ್ತೆ. ಇಂತಹ ಒಂದು ಮಹಿಳೆ, ಸ್ತ್ರೀ, ಅವಳ ದಿನಾಚರಣೆ ಇಂದು ಮಹಿಳಾ ದಿನಾಚರಣೆ. ಈ ಮಹಿಳಾ ದಿನಾಚರಣೆಯನ್ನು ನಾವು ಆಚರಿಸ್ತೀವಿ, ಇಲ್ಲ ಅಂತಲ್ಲ. ಆದರೆ ಕೆಲವು ಕಡೆ ಇನ್ನೂ ಸ್ತ್ರೀಯ ಒಂದು ಉಡುಗೆ ತೊಡುಗೆಯಲ್ಲಿ ಸ್ತ್ರೀಯರ ಮಾನವನ್ನು ಕಳೀತಾ ಇದೆ, ಸ್ತ್ರೀಯನ್ನು ಅಪಮಾನ ಮಾಡಲಾಗ್ತಾ ಇದೆ. ಇಂತಹ ಒಂದು ವಸ್ತ್ರಗಳ ಕಡೆಗೆ ಮಹಿಳೆ ಗಮನ ಕೊಡಬೇಕು. ಸ್ತ್ರೀಯ ಒಂದು ಮಾತೃತ್ವದ ಒಂದು ಪ್ರತೀಕವಾಗಿರುವಂತಹ ಮಹಿಳೆ ತನ್ನ ಉಡುಗೆಗಳ ಉಡುಗೆ ತೊಡುಗೆಗಳ ಕ ಬಗ್ಗೆ ಗಮನ ಕೊಟ್ಟು ಅಲ್ಲಿ ತನ್ನ ಮಾನವನ್ನು, ತನ್ನ ಸ್ಥಾನವನ್ನು ತಾನೇ ಕಳ್ಕೊಳ್ಳೋ ಹಾಗೆ ಆಗಬಾರ್ದು. ಈ ರೀತಿ ನಾವು ಮಹಿಳೆಯರಿ ಅಡಿಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಮೊದಲು ಹೇಳ್ತಾ ಇದ್ರು ಹೆಣ್ಣಿಗೆ ಎಷ್ಟು ಕಲಿಸಿದರೆ ಏನು, ಎಷ್ಟು ಓದಿದರೆ ಏನು, ಹೆಣ್ಣಿಗೆ ಮತ್ತೆ ಅಡಿಗೆ ಮಾಡೋದು, ಮುಸುರೆ ತೊ ತೊಳೆಯೋದು ತಪ್ಪೋದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಈಗ ಆ ಕಾಲ ಇಲ್ಲ.
ಹೆಣ್ಣು ಎಷ್ಟೇ ಓದಲಿ, ಅಡುಗೆ ಮನೆ ಕೆಲಸನೂ ಮಾಡ್ತಾಳೆ, ಆದರೂ ನಾನು ಓದಿದವಳು ಅಡುಗೆ ಮನೆ ಕೆಲಸ ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ಪಾತ್ರೆ ತೊಳೆಯೋದು ಸಹಜ ತಾನೇ. ಆದರೆ ಇಲ್ಲಿ ಅವಳಿಗೆ ತಾನಿಷ್ಟು ಕಲ್ತಿರೋಳು, ನಾನು ಪಾತ್ರೆ ಯಾಕೆ ತೊಳಿಬೇಕು ಅಂತ ಅಹಂಕಾರ ಬರೋದಿಲ್ಲ. ತನ್ನ ಮನೆಯ ಕೆಲಸವನ್ನು ತಾನು ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ಮನೋಭಾವ ಸ್ತ್ರೀಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಸ್ತ್ರೀ ಅಂದರೆ ತಾತ್ಸಾರ ಬೇಡ, ಸ್ತ್ರೀ ಅಂದರೆ ಒಂದು ಗೌರವವನ್ನು ಕೊಡೋಣ. ಸ್ತ್ರೀ ಅಂದರೆ ಒಂದು ಹೆಸರೇ ಹೇಳಿದ ತಕ್ಷಣ ಒಂಥರ ಏನೋ ಒಂದು ಆನಂದ ಸಂತೋಷ ನಮಗೆ ಆಗುತ್ತೆ. ಅಮ್ಮ ಅಂದಾಗ ಎಷ್ಟು ಸಂತೋಷ ಆಗುತ್ತೆ, ಅಕ್ಕ ಅಂದಾಗ ಎಷ್ಟು ಸಂತೋಷ ಆಗುತ್ತೆ, ಅಜ್ಜಿ ಅಂದಾಗಂತೂ ಆ ಆನಂದಕ್ಕೆ ಕೊನೆಯೇ ಇಲ್ಲ. ಅಂಥ ಒಂದು ಸ್ತ್ರೀಯನ್ನು ಇಲ್ಲಿ ನಾವು ಇಷ್ಟೆಲ್ಲ ರೂಪಗಳಲ್ಲಿ ನೋಡ್ತೀವಿ, ಇಷ್ಟೆಲ್ಲ ರೂಪಗಳಲ್ಲಿ ಪೂಜಿಸ್ತೀವಿ, ಇಷ್ಟೆಲ್ಲ ರೂಪಗಳಲ್ಲಿ ನಾವು ಕರಿತೀವಿ. ಇದಿಷ್ಟೇ ಸ್ವಲ್ಪ ಇನ್ನೂ ಹೇಳ್ತಾ ಇರೋದು. ಯಾಕೆಂದರೆ ಸ್ತ್ರೀಗೆ ಅಪ ಅಗಾಧವಾದ ಶಕ್ತಿ ಇದೆ, ಸ್ತ್ರೀಗೆ ಅಪಾರವಾದ ಒಂದು ಮಹಿಮೆ ಇದೆ, ಸ್ತ್ರೀಗೆ ಒಂದು ಅಪಾರವಾದ ಒಂದು ಸಹನೆ ಇದೆ. ಇದೆಲ್ಲವನ್ನು ಬೇರೆ ಯಾವುದಕ್ಕೂ ಹೋಲಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಸಹನೆ ಅಂದರೆ ಕ್ಷಮೆಯ ಕ್ಷಮೆಗೆ ಒಂದು ಭೂಮಿಯನ್ನು ಹೋಲಿಸ್ತೇವೆ, ಕ್ಷಮೆಯ ಧರಿತ್ರಿ ಅಂತ ಹೇಳಿ. ಸಹನೆಗೆ ಒಂದು ಸ್ತ್ರೀಯನ್ನು ಹೋಲಿಸ್ತೇವೆ, ಅವಳಲ್ಲಿ ಎಷ್ಟು ಸಹನೆ ಇದೆ ಅಂತ ಹೇಳಿ. ಪ್ರೀತಿಯನ್ನು ಹೋಲಿಸಬೇಕಾದ್ರೆ ನಾವು ಹೆಣ್ಣನ್ನು ಹೋಲಿಸ್ತೀವಿ, ಪ್ರೀತಿ ತಾಯಿಗೆ ಪ್ರೀತಿ ಹರಿಸ್ಬೇಕಂತ ಹೇಳಿ. ಹೀಗೆ ಇಲ್ಲಿ ನಾವು ಪ್ರತಿಯೊಂದಕ್ಕೂ ಹೋಲಿಸಿ ಹೋಲಿಸಿ ಸ್ತ್ರೀಯನ್ನು ನಾವು ಅವಳ ಸ್ಥಾನಮಾನವನ್ನು ಗೌರವಿಸ್ತೇವೆ. ಮತ್ತು ಅವಳನ್ನು ಹಾಡಿ ಹೊಗಳೋದು ಬರೀ ಹೇಳೋದಷ್ಟೇ ಅಲ್ಲ, ಇದನ್ನು ಹಾಡಿ ಹೊಗಳ್ತೀವಿ ನಾವು. ಇಲ್ಲಿ ನನಗೆ ಜಿ ಎಸ್ ಶಿವರುದ್ರಪ್ಪನವರ ಒಂದು ಕವನ ನೆನಪಾಗುತ್ತೆ. ನನಗೆ ಪೂರ್ತಿ ನೆನಪಿಲ್ಲ, ಆದರೂ ಸ್ವಲ್ಪ ನೆನಪಿರೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಆಕಾಶದ ನೀಲಿಯಲ್ಲಿ ಚಂದ್ರತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗುವಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಬುಡಿಸಿ ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ ತಂದೆ ಮಗಳ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಅಂದರೆ ಸ್ತ್ರೀಯನ್ನು ಎಷ್ಟು ಹೊಗಳಿದರೂ ಕಡಿಮೆನೇ. ಅವಳಿಗೆ ಅವಳಿಲ್ಲದ ಹೆಸರೇ ಇಲ್ಲ, ಅವಳಿಲ್ಲದ ಸ್ಥಾನವೇ ಇಲ್ಲ, ಅವಳಿಲ್ಲದಲ್ಲಿ ಅವಳಿಲ್ಲದ ಕಡೆ ಎಲ್ಲೂ ಒಂದು ಬೆಳಕೇ ಇಲ್ಲ. ಒಂದು ಮನೆಯ ಕತ್ತಲೆಯನ್ನು ಓಡಿಸಿ ಮನೆಗೆ ಬೆಳಕು ತುಂಬುವವಳು ಹೆಣ್ಣು. ಮಕ್ ಹೆಣ್ಣು ಮಕ್ಕಳಿಲ್ಲದ ಮನೆಯ ನೋಡಿ ಹೇಗಿರುತ್ತೆ ಅಂದರೆ ಕತ್ತಲಾಗಿರುತ್ತೆ. ಯಾಕೆ ಈ ಮನೆಯಲ್ಲಿ ಯಾರು ಹೆಣ್ಮಕ್ಳಿಲ್ವಾ ಅಂತ ಮನೆ ನೋಡಿದ ತಕ್ಷಣ ಗುರುತಿಸ್ಬಹುದು ನಾವು. ಅಂತಹ ಒಂದು ಮಹಿಳೆ ತನ್ನ ತಂದೆಯ ಮನೆಯನ್ನು, ತನ್ನ ತಾಯಿಯ ಮನೆಯನ್ನು ಬಿಟ್ಟು ತನ್ನ ಗಂಡನ ಮನೆಯಲ್ಲಿ ಹೊಸಬರಿದ್ದರೂ ಸಹ ಎಲ್ಲರನ್ನೂ ಸಹ ತನ್ನವರು ಎಂದು ಅಪ್ಪಿಕೊಂಡು ಇದು ತನ್ನ ಮನೆ ಎಂದು ವಿಶ್ವಾಸದಿಂದ ಆ ಮನೆಯನ್ನು ಸಹ ಬೆಳಗುವವಳು ಒಬ್ಬಳು ಹೆಣ್ಣು. ಇಂತಹ ಹೆಣ್ಣು, ಇಂತಹ ಮಹಿಳೆ, ಇದು ಮಹಿಳಾ ದಿನಾಚರಣೆಯ ಒಂದು ಸೂಕ್ಷ್ಮ ಪರಿಚಯ. ಈಗ ಇಂತಹ ಮಹಿಳೆಯನ್ನು ನಾವು ಎಷ್ಟು ವರ್ಣಿಸಿದರೂ ಸಾದ ಸಾಲದು. ಸ್ತ್ರೀ ಗುಣಗಾನ ಎಷ್ಟು ಮಾಡಿದರೂ ಸಾಲದು. ಇಲ್ಲಿ ಪ್ರತಿಯೊಂದು ಕೆಲಸದ ಹಿಂದೆ ಸ್ತ್ರೀಯ ಶಕ್ತಿ ಇದೆ, ಸ್ತ್ರೀಯ ಒಂದು ತ್ಯಾಗ ಇದೆ. ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರೂ ಸಹ ಮಹಿಳಾ ದಿನಾಚರಣೆಯನ್ನು ಯಾವುದೇ ಆಡಂಬರ ಬೇಡ ನಮಗೆ, ತನ್ನ ಮನದಲ್ಲಿ ಒಬ್ಬ ಸ್ತ್ರೀಗೆ ಒಂದು ಯೋಗ್ಯ ಒಂದು ಸ್ಥಾನ ಕೊಡಿ ಸಾಕು, ಹೃದಯದಲ್ಲಿ ಒಂದು ಯೋಗ್ಯ ಸ್ಥಾನವನ್ನು ಕೊಡಿ. ಸ್ತ್ರೀ ಅಂದರೆ ಪ್ರೀತಿಯಾಗಿ ಮಾತನಾಡಿಸಿ, ಸ್ತ್ರೀ ಅಂದರೆ ಒಂದು ಸ್ವಲ್ಪ ತಾತ್ಸಾರ ಬೇಡ, ಅಯ್ಯೋ ಅವಳಿಂದ ಏನಾಗುತ್ತೆ, ಅವಳಿಗೇನು ಗೊತ್ತು ಅನ್ನೋ ಈ ಥರ ತಾತ್ಸಾರವನ್ನು ಬಿಟ್ಟು ಸ್ತ್ರೀ ಎಂಬ ಬಗ್ಗೆ ಅಭಿಮಾನ, ಹೆಮ್ಮೆ, ಗೌರವ ಪಡುವಂಥ ಒಂದು ಹೃದಯ ನಮ್ಮೆಲ್ಲರ ಹೃದಯಗಳಲ್ಲಿ ಇರಲಿ ಅಂತ ಹೇಳ್ತಾ ಈ ಮಹಿಳಾ ದಿನಾಚರಣೆಯ ಎರಡು ಮಾತುಗಳನ್ನು ಮಹಿಳೆಗೋಸ್ಕರನೇ ಅರ್ಪಿಸ್ತಿದ್ದೀನಿ. ಯಾಕಂದರೆ ನಾನು ಒಬ್ಬ ಮಹಿಳೆ ಅಲ್ಲವೇ, ಇದು ನನಗೂ ಸಹ ಒಂದು ಹೆಮ್ಮೆಯ ದಿನವಲ್ವೇ. ಅದಕ್ಕೋಸ್ಕರ ತಮಗೆಲ್ಲರಿಗೂ ಸಹ ಮಹಿಳಾ ದಿನಾಚರಣೆಯ ಶುಭಾಶಯಗಳು.